Hello friends, welcome to my YouTube channel. ಇವತ್ತು ನಾನು ವಿಚ್ಛೇದನ ಅಂದರೆ ಡೈವರ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇತ್ತೀಚೆಗೆ ಯಾವ ನ್ಯೂಸ್ ಚಾನಲ್ ತೆಗೀರಿ, ಯಾವ ಸೋಷಿಯಲ್ ಮೀಡಿಯಾ ತೆಗೀರಿ, ಗಂಡ ಹೆಂಡತಿ ಡೈವರ್ಸ್ ನ್ಯೂಸ್ಗಳೇ ಜಾಸ್ತಿ ಆಗೋಗಿದೆ. ಬರೀ ಗಂಡ ಹೆಂಡತಿ ಅಫೇರ್ಗಳು, ಲವ್ವರ್ಗಳ ಜೊತೆ, ಮತ್ತು ಗಂಡ ಹೆಂಡತಿ ಒಬ್ರನ್ನೊಬ್ರು ಮರ್ಡ್ರು ಮಾಡ್ಕೊಂಡಿರೋದು ಬರೀ ಇದೇ ಆಗೋಗಿದೆ. ಒಳ್ಳೆ ಗಂಡ ಹೆಂಡತಿ ಸಿಕ್ಕಿ ಮದುವೆ ಚೆನ್ನಾಗಿ ಮದುವೆ ಆಗಿ ಮಕ್ಕಳಾಗಿದ್ರೂ ಲವ್ವರ್ಗಳ ಜೊತೆ ಅಫೇರ್ ಇಟ್ಕೊಂಡಿರ್ತಾರೆ. ಇತ್ತೀಚೆಗಂತೂ ಹೆಣ್ಮಕ್ಳು ಈ ಡೈವರ್ಸ್ ಅನ್ನೋದನ್ನ ಒಂಥರ ಬಿಸ್ನೆಸ್ ಮಾಡ್ಕೊಂಬಿಟ್ಟಿದ್ದಾರೆ. ಆಮೇಲೆ ಅಲಿಮನಿ ಅನ್ನೋ ಹೆಸರಲ್ಲಿ ಗಂಡಂದ್ರಿಂದ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹಣ ವಸೂಲಿ ಮಾಡೋದು. ನೋಡ್ರಿ, ಲೈಫಲ್ಲಿ ಲವ್ ಮಾಡೋದು, ಮದುವೆ ಆಗೋದೆಲ್ಲ ಇಂಪಾರ್ಟೆಂಟು, ಎಷ್ಟು ಚೆನ್ನಾಗಿ ಸಂಸಾರ ನಡೆಸಿದ್ರಿ ಅನ್ನೋದು ಇಂಪಾರ್ಟೆಂಟು. ಬ್ಯೂಟಿಫುಲ್ ಫೇಸ್ ಇರೋರನ್ನ ಮದುವೆ ಆಗೋದಕ್ಕಿಂತ ಬ್ಯೂಟಿಫುಲ್ ಮನ್ಸುಗಳಿರೋರ್ನ ಹುಡುಕಿ ಮದುವೆ ಆಗಿ. ಸುಮ್ಮನೆ ನಿಮ್ಮ ತೀಟೆ ತೀರಿಸ್ಕೊಳ್ಳೋಕ್ಕೆ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಸಿಕ್ಕಿದವ್ರನ್ನ ಲವ್ ಮಾಡ್ತೀರಾ. ಆಮೇಲೆ ಅಪ್ಪ ಅಮ್ಮ ತೋರಿಸೋ ಯಾರೋ ದುಡ್ಡಿರೋರ್ನ ಮದುವೆ ಆಗಿರ್ತೀರ, ಆದರೂ ಆ ಎಕ್ಸ್ಗಳ ಜೊತೆ ಅಫೈರ್ ಇಟ್ಕೊಂಡಿರ್ತೀರ. ಫಸ್ಟು ಈ ಥರ ಎಕ್ಸ್ ಗರ್ಲ್ ಫ್ರೆಂಡ್ಗಳು, ಬಾಯ್ ಫ್ರೆಂಡ್ಗಳು ಇಟ್ಕೊಂಡಿರೋರ್ನ ಫಸ್ಟು ಅವಾಯ್ಡ್ ಮಾಡಿ, ಇಂಥವ್ರನ್ನ ಮದುವೆ ಆಗಲೇಬೇಡಿ. ಈ ಥರ ಎಕ್ಸ್ ಗರ್ಲ್ ಫ್ರೆಂಡು, ಬಾಯ್ ಫ್ರೆಂಡ್ಗಳು ಇರೋರು ನಿಮ್ಮನ್ನು ಮದುವೆ ಆಗಿದ್ರು ಇನ್ನೂ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಇವ್ರನ್ನೇನಾದರೂ ನೀವು ಮದುವೆ ಆದರೆ ಒಂದಿನ ನಿಮ್ಮನ್ನು ಬಿಟ್ಟು ಅವ್ರ ಎಕ್ಸ್ಗಳ ಜೊತೆ ಓಡೋಗ್ತಾರೆ, ಇಲ್ಲ ಇಬ್ಬರು ಸೇರಿ ನಿಮ್ಮನ್ನೇ ಮರ್ಡ್ರು ಮಾಡಿಬಿಡ್ತಾರೆ. ಮದುವೆ ಲವ್ ಮ್ಯಾರೇಜ್ ಆದರೂ ಆಗಿರಲಿ, ಅರೇಂಜ್ ಮ್ಯಾರೇಜ್ ಆದರೂ ಆಗಿರಲಿ, ಮದುವೆಗೆ ಮುಂಚೆ ಹುಡುಗ ಹುಡುಗಿ ಇಬ್ಬರು ಕುತ್ಕೊಂಡು ನೀವೇನು ಕೆಲಸ ಮಾಡ್ತೀರಾ, ನಿಮ್ಮ ಸಂಬಳ ಎಷ್ಟು, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ನಿಮ್ಮ ಆಸ್ತಿ ಪಾಸ್ತಿ ಎಷ್ಟಿದೆ, ನಿಮ್ಮ ಸ್ಟ್ರೆಂಗ್ತ್ ಏನು, ನಿಮ್ಮ ವೀಕ್ನೆಸ್ ಏನು, ಮುಂಚೆ ಯಾರನ್ನು ಲವ್ ಮಾಡಿದ್ರಿ, ಎಲ್ಲ ಸತ್ಯನೂ ಹೇಳಿ, ಇದನ್ನೆಲ್ಲ ಒಪ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಅಂಥ ಲೈಫ್ ಪಾರ್ಟ್ನರ್ನ ಹುಡುಕಿ. ನಿಮ್ಮ ಸ್ಯಾಲ್ರಿ ಎಷ್ಟಿದೆ, ನಿಮ್ಮ ಹತ್ರ ದುಡ್ಡು ಆಸ್ತಿ ಎಷ್ಟಿದೆ ಅಂತ ನೋಡ್ಕೊಂಬರೋ ಹುಡುಗಿರ್ನ ಮದುವೆ ಆಗಬೇಡಿ. ಆಮೇಲೆ ಹುಡುಗಿರು ವರದಕ್ಷಿಣೆ ಕೇಳೋ ಹುಡುಗರನ್ನ ಮದುವೆ ಆಗಬೇಡಿ. ಇತ್ತೀಚೆಗೆ ಹುಡುಗಿರು ವೆಲ್ ಸೆಟಲ್ ಆಗಿರೋ ಹುಡುಗನೇ ಬೇಕು ಅಂತಾರೆ, 1 ಲಕ್ಷ ಸ್ಯಾಲ್ರಿ ಇರಬೇಕು ತಿಂಗಳಿಗೆ ಅಂತಾರೆ. ದುಡ್ಡಿರೋರ್ನ ಮದುವೆ ಆದ ತಕ್ಷಣ ಸ್ವರ್ಗ ಸಿಗುತ್ತೆ ಅನ್ಕೋಬೇಡಿ. ಎಷ್ಟೋ ಜನ ಹುಡುಗಿರು ಶ್ರೀಮಂತರ ಮಕ್ಕಳನ್ನ ಮದುವೆ ಆಗಿ ಸಂಸಾರ ಮಾಡೋಕ್ಕಾಗದೆ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಈ ಹುಡುಗಿರಿಗೆ ಮಾಡ್ತಾ ಇರೋದ್ರಿಂದ ಎಷ್ಟೋ ಜನ ಬಡ ಹುಡುಗರಿಗೆ ಹಳ್ಳಿಗಳಲ್ಲಿ ಹೆಣ್ಣೇ ಸಿಗ್ತಾ ಇಲ್ಲ. ಮದುವೆ ಆಗಿರೋರು ನಿಮ್ಮ ಲೈಫ್ ಪಾರ್ಟ್ನರು ಎಕ್ಸ್ಗಳ ಜೊತೆ ಇನ್ನೂ ಕಾಂಟ್ಯಾಕ್ಟಲ್ಲಿ ಇದ್ದಾರಾ ಅಂತ ತಿಳ್ಕೊಳ್ಳಿ.
ಯಾಕೆ ಅಂದರೆ ಇವರು ತುಂಬ ಡೇಂಜರು. ಅವ್ರ ಎಕ್ಸ್ಗಳ ಜೊತೆ ಸೇರ್ಕೊಂಡು ನಿಮ್ಮನ್ನು ಪೀಸ್ ಪೀಸ್ ಮಾಡಿ ಫ್ರಿಜ್ಜಲ್ಲೋ ಡ್ರಮ್ಮಲ್ಲೋ ಇಟ್ಬಿಡ್ತಾರೆ. ಯಾಕೆ ಅಂತಂದರೆ ಇಂಥ ಕೇಸ್ಗಳು ಇತ್ತೀಚೆಗೆ ತುಂಬ ನಡೀತಾ ಇದೆ. ಹುಷಾರಾಗಿರಿ ಮದುವೆ ಆಗಿರೋರು. ಯಾರ್ಯಾರು ಮದುವೆ ಆಗ್ಬೇಕು ಅಂದ್ಕೊಂಡಿದ್ದೀರಾ ಅವರು ಫಸ್ಟು ಈ ಎಕ್ಸ್ಗಳು ಇಟ್ಕೊಂಡಿರೋರ್ನ ಮತ್ತು ಮನಿ ಮೈಂಡೆಡ್ ಆಗಿರೋರ್ನ ಮದುವೆ ಆಗಬೇಡಿ, ಅವ್ರನ್ನ ಅವಾಯ್ಡ್ ಮಾಡಿ. ಯಾರ್ಯಾರು ಅಫೇರ್ಗಳು ಇಟ್ಕೊಂಡು ಮನಿ ಮೈಂಡೆಡ್ ಆಗಿ ಮದುವೆ ಆಗ್ತೀರಾ, ನಿಮ್ಮ ಕತೆ ಎಲ್ಲ ಜೈಲು, ಕೋರ್ಟು, ಕೇಸು, ಜೈಲು ಇಲ್ಲೇ ಎಂಡಾಗೋದು. ಸುಮ್ಮನೆ ನಿಮ್ಮ ಅಪ್ಪ ಅಮ್ಮಂದರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿಮ್ಮ ಮದುವೆಗಳು ಮಾಡಿರ್ತಾರೆ. ಸುಮ್ಮನೆ ಅವ್ರಿಗೆ ಯಾಕೆ ಮೋಸ ಮಾಡ್ತೀರಾ? ಯಾರನ್ನ ಲವ್ ಮಾಡ್ತೀರಾ ಅವ್ರನ್ನೇ ಮದುವೆ ಆಗಿ. ಸುಮ್ಮನೆ ಬೇರೆಯವ್ರನ್ನ ಮದುವೆ ಆಗಿ ಅವ್ರ ಲೈಫ್ನ ಹಾಳು ಮಾಡಬೇಡಿ. ಇನ್ನೂ ಮದುವೆ ಆಗಿ ಒಂದು ವಾರನೂ ಆಗಿರಲ್ಲ, ಒಂದು ತಿಂಗಳು ಆಗಿರಲ್ಲ, ಆವಾಗಲೇ ಎಷ್ಟೋ ಜನ ಯಾವುದೋ ಸಣ್ಣ ಪುಟ್ಟ ಕಾರಣಕ್ಕೆಲ್ಲ ಡೈವರ್ಸ್ ತಗೋತಾರೆ. ಒಬ್ಬರನ್ನ ಮದುವೆ ಆದಮೇಲೆ ಏನೇ ಕಷ್ಟ ಬಂದರೂ ಸುಖ ಬಂದರೂ ಅವ್ರ ಜೊತೆನೇ ಇರಬೇಕು. ಅದು ನಿಜವಾದ ರಿಲೇಷನ್ಶಿಪ್ಪು. ಅಂಥವ್ರನ್ನ ಮಾತ್ರ ಆದರ್ಶ ದಂಪತಿಗಳು ಅಂತ ಹೇಳಬಹುದು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಬ್ಯೂಟಿಫುಲ್ ಫೇಸ್ ಇರೋರನ್ನ, ಮನಿ ಮೈಂಡೆಡ್ ಆಗಿರೋರನ್ನ, ಎಕ್ಸ್ಗಳನ್ನ ಮೇಂಟೈನ್ ಮಾಡೋರನ್ನ ಮದುವೆ ಆಗಬೇಡಿ. ಬ್ಯೂಟಿಫುಲ್ ಮನಸ್ಸಿರೋರನ್ನ ಹುಡುಕಿ ಮದುವೆ ಆಗಿ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಡೈವರ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ ಲೈಕ್, ಶೇರ್ ಮಾಡಿ, subscribe ಮಾಡಿ. ಧನ್ಯವಾದಗಳು.